ಹೇಳೋಕ್ಕಾಗಲ್ಲ ಸರ್. ಸುಮಾರು 15 ವರ್ಷದಿಂದನೂ ನಾನು ಈ ಪ್ರಾಬ್ಲಮಲ್ಲಿ ಇದು ಮಾಡ್ಕೊತಾ ಇದ್ದೆ ಸರ್. 2 ವರ್ಷದ ಹಿಂದೆನೇ ಹೇಳಿದ್ರು ನನಗೆ, ಸರ್ ಈ ಥರ ಇದೆ ಅಂತ. ಏನು ಸರ್?
ಅಲ್ಲೊಂಚೂರು.
ಹಾಂ, ಈ ಥರ ಇದೆ ಅಂತ ಸರ್ ಹೇಳಿದರು. ನಾನು ಏನಂದ್ರೆ ಗೊತ್ತಾ, ಅಮೌಂಟ್ ಹೇಳಿದ್ರಲ್ಲ ಅವಾಗ ಹಿಂಜರ್ದೆ, ಬೇಡ ಅಮೌಂಟ್ ಜಾಸ್ತಿ ಆಗುತ್ತೆ ಈಗ ಕಾಸ್ಟ್ಲಿ ಅಂತ. ಆದರೆ ಈಗ 20 ದಿವಸದಿಂದ ತಗೊತಾ ಇದ್ದೀನಿ. ನಾನು ಈಗ ಸತ್ತು ಬದುಕು ಬಂದಿದ್ದೀನೇನೋ ಅಂತ ಖುಷಿ ಆಗುತ್ತೆ ಸರ್ ನನಗೆ. ಈಗ ಒಂದು 15 ದಿವಸದಲ್ಲಿ ನನಗೆ ಹೊಟ್ಟೆಯಲ್ಲಿ ಗಡ್ಡೆ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಗರ್ಭಕೋಶದಲ್ಲಿ ಸುಮಾರು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ, ಸ್ಕ್ಯಾನಿಂಗಲ್ಲೂ ರಿಪೋರ್ಟಲ್ಲೂ ಎಲ್ಲೂ ಗೊತ್ತಾಗಿಲ್ಲ. ಹೈದರಾಬಾದಲ್ಲೂ ಹೋಗಿದ್ದೆ, ಅಲ್ಲೂ ನನಗೆ ಗೊತ್ತಾಗಿರ್ಲಿಲ್ಲ. ಬಟ್ ಇಲ್ಲಿ ಮೊನ್ನೆ ಒಂದು ಮಂಗಳವಾರ, ಇವತ್ತಿಗೆ ಮಂಗಳವಾರಕ್ಕೆ 15 ದಿವಸಕ್ಕೆ ನನಗಾಗಿರೋ ಪ್ರಾಬ್ಲಮ್ಮು ತುಂಬಾ ಇತ್ತು. ಬಟ್ ಆ ಗಡ್ಡೆ ಬರೋದಕ್ಕೆ ಈ ಔಷಧಿ ತಗೊಳೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಆ ಗಡ್ಡೆ ಬಂತು ಸರ್. ಈಗ ಡಾಕ್ಟ್ರೆಲ್ಲ ಬೇಷ್ ಅಂದರು ನನ್ನ. ಅದು ಎಷ್ಟು ವರ್ಷದಿಂದ ಇತ್ತೋ ಯಾವ ಥರ ಇತ್ತೋ ನನಗೆ ಗೊತ್ತಿಲ್ಲ. ಈಗ ಆರಾಮಾಗಿದ್ದೀನಿ, ಬ್ಲಡ್ ಇಂಪ್ರೂವ್ಮೆಂಟ್ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮದು ಊರು ಮೇಡಮ್?
ಧನ್ಯವಾದಗಳು ರಾಜೇಶ್ವರಿ.
ನಮ್ಮದು ಹಾಗಲವಾಡಿ ಸರ್, ನಮ್ಮದು ಹಾಗಲವಾಡಿ ಅಂತ.
ಆಗಲವಾಡಿ. ನಿಮ್ಮ ಹೆಸರೇನಂದರೆ?
ಹಾಂ, ರಾಜೇಶ್ವರಿ
ರಾಜೇಶ್ವರಿ. ಓಕೆ, ಎಷ್ಟು ದಿವಸ ಆಯ್ತು ತೊಗೊಂಡು?
ಸರ್. 15 ದಿವಸ ಆಯಿತು.
15 ದಿವಸ ಆಯಿತು.
ಹ್ಞೂ, 15 ದಿವಸ ಅಲ್ಲ, 20 ದಿವಸ ಆಯಿತು ಸರ್ ತಗೊಂಡು.
ಈಗ ಆರೋಗ್ಯವಾಗಿದ್ದೀರಾ? ಓಕೆ,
ಸಮಸ್ಯೆ ಆಗಿದ್ದು ಅದೇ ಗಡ್ಡೆ ಬರೋದಕ್ಕೆ ಇವಾಗ 15 ದಿವಸ ಆಯ್ತು ಸರ್. ಇವತ್ತಿಗೆ 15 ದಿವಸ ಆಯಿತು.
ಕ್ಲಿಯರಾಗಿ 15 ದಿವಸ ಆಯಿತು.
ಹ್ಞೂ, ಇವತ್ತಿಗೆ 15 ದಿವಸದಲ್ಲಿ ದೊಡ್ಡ ನೋವು ಬಂತು.
ಓಕೆ.
ಅಂದರೆ ಹೆರಿಗೆ ನೋವಿಗಿಂತನೂ ಡಬಲ್ ಹೇಳ್ಬೇಕಂದ್ರೆ ಉಳಿಯೋ ಮೂಮೆಂಟ್ ಇರಲಿಲ್ಲ.
ಓಹೋ ಹೋ ಹೋ. ಓಕೆ.
ಬಟ್ ನಾನು ಉಳಿಯೋತಿನ ಇಲ್ವಾ ಅಂತ ಹೇಳ್ಬಿಟ್ಟು ನೈಟಲ್ಲಿ ಕರ್ಕೊಂಬಂದರು.
ಹ್ಞೂ ಹ್ಞೂ.
ಹಾಸ್ಪಿಟ್ಲ್ ಒಳಗೆ ಬಂದಿದ್ದ ತಕ್ಷಣನೇ ಅದು ಪಾಸ್ ಆಯಿತು ಸರ್. ಬಂದಿದ ತಕ್ಷಣ ನಾನು ನಾರ್ಮಲ್ ಆದೆ. ಬಟ್ ಬೆಳಗ್ಗೆ ಎದ್ದು ಅವ್ರಿಗೆ thanks ಹೇಳಿದೆ ಸರ್ ನಾನು.
ಓಕೆ ಓಕೆ, ಒಳ್ಳೇದಾಗಲಿ ಮೇಡಮ್.
ಹೌದು,
ಇದೇ ರೀತಿ ಬೇರೆ ಸಮಸ್ಯೆ ಸಾಕಷ್ಟು ಹೆಣ್ಮಕ್ಳಿಗಿದೆ, ಪರ್ಸನಲ್ ಪ್ರಾಬ್ಲಮ್ ತುಂಬ ಇದೆ, ಥೈರಾಯ್ಡು ಈ ಥರದ್ದು ತುಂಬ ಸಮಸ್ಯೆ ನೋಡ್ತಾ ಇದ್ದೀವಿ.
ಯಾವುದು ಸರ್? ಹ್ಞೂ,
ಯಾಕೆಂದರೆ ಇಲ್ಲಿ ಸಾಕಷ್ಟು ಜನ ಕೊಡಿಸಿದ್ದೀವಿ.
ಹೌದೌದು, ಹ್ಞೂ, ಹೌದು ಸರ್, ಖಂಡಿತ.
ಎಲ್ಲರಿಗೂ ಒಳ್ಳೇದಾಗಲಿ, ಇದೊಂದು ಸೇವೆ ಅಂತ ಹೇಳ್ಬಿಟ್ಟು ಖಂಡಿತ ಎಲ್ಲರಿಗೂ ಈ ವಿಚಾರ ತಿಳಿಸಿ ಕರ್ಕೊಬನ್ನಿ, ಎಲ್ಲರಿಗೂ ಪ್ರಯೋಜನ ಪಡಿಸೋಣ ಇಲ್ಲಿಂದ.
ಹ್ಞೂ, ಖಂಡಿತ ಸರ್, ಖಂಡಿತ. ಹೌದು ಸರ್, ಖಂಡಿತ ಸರ್.
ಹಾಂ, ಓಕೆ ಮೇಡಮ್.
ತುಂಬ ರವಿ ಸರ್ ಎಷ್ಟು ತುಂಬ ದಿವಸದಿಂದ ನನಗೆ ಹೇಳಿದ್ದಾರೆ, ಇಲ್ಲ ಅಂತನಲ್ಲ. ನಾನು ಅವ್ರು ಹೇಳ್ದಾಗ ನಾನು ನೆಗ್ಲೆಕ್ಟ್ ಮಾಡಿದ್ದೀನಿ ಸರ್.
ಹ್ಞೂ,
ಸುಮಾರು ಎಲ್ಲ ಔಷಧಿಗಳು ತಗೊಂಡು ನೋಡೇ ಬಿಡೋಣ ಅಂತ ಇಲ್ಲಿಗೆ ಬಂದಮೇಲೆ ಕ್ಲಿಯರ್ ಆಯಿತು ಸರ್. ಈಗ ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ, ಹೆಲ್ತಿಯಾಗಿದ್ದೀನಿ, ಊಟ ಮಾಡ್ತೀನಿ, ತುಂಬ ಚೆನ್ನಾಗಿದ್ದೀನಿ sir.
ಒಳ್ಳೇದಾಗಲಿ madam. Okay, thank you, thank you madam, thank you.
ಹ್ಞೂ.
Thank you, thank you very much. ಧನ್ಯವಾದಗಳು ಮೇಡಮ್.